Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ ಮೇಲೆ ಬೆಳವಣಿಗೆಗಳಾಗ್ತಾ ಇದೆ. ಏನಾಯ್ತಪ್ಪ ಧರ್ಮಸ್ಥಳ ಪ್ರಕರಣ, ಎಲ್ಲಿಗೆ ಬಂದ್ ನಿಂತು, ಯಾವ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಕೊನೆಗೂ ಈಗಾಗಲೇ 4000 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ನ್ಯಾಯಾಲಯಕ್ಕೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಕೋರ್ಟ್ ಅಂಗಳಕ್ಕೆ ಬುರುಡೆ ವರದಿ ಸಲ್ಲಿಸಿರುವಂತದ್ದು ಎಸ್ಐಟಿ ಅಧಿಕಾರಿಗಳು. ನಿರಂತರವಾಗಿ 4 ತಿಂಗಳಿಂದಲೂ ಕೂಡ ವಿಚಾರಣೆ ಆಗ್ತಾ ಇತ್ತು. ಕೆಲವರನ್ನ ಕರೆಸಿದ್ರು, ವಿಚಾರಣೆ ಮಾಡಿದ್ರು. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಕೊಡುವಂತಹ ಹೇಳಿಕೆಗಳನ್ನ ಕೂಡ ದಾಖಲಿಸಿಕೊಂಡಿದ್ರು. ಈಗ ಏನು ಎಸ್ಐಟಿ ಅಧಿಕಾರಿಗಳು ಆ ವರದಿ ಏನಿದೆ ಸಲ್ಲಿಕೆ ಮಾಡಿದ್ದಾರೆ. ಸೊ ಇಷ್ಟು ದಿನ ಎಲ್ಲರೂ ಕೇಳ್ತಾ ಇರೋದಿಷ್ಟೇ, ಏನಾಯ್ತು ವರದಿ, ಎಲ್ಲಿಗೆ ಬಂದ್ ನಿಲ್ತು, ಇಷ್ಟು ದಿನ ನೀವು ವಿಚಾರಣೆ ಮಾಡಿದ್ರಲ್ಲ ಏನಾಯ್ತು, ಎಷ್ಟು ಜನನ ವಿಚಾರಣೆಗೆ ಕರೆಸಿದ್ರು, ಆ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂತಹ ಹೇಳಿಕೆಗಳೇನು, ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಈ ಧರ್ಮಸ್ಥಳ ಪ್ರಕರಣದಲ್ಲಿ ಏನಾಗುತ್ತೆ, ಯಾರು ಈ ಒಂದು ಪ್ರಕರಣದಲ್ಲಿ ಷಡ್ಯಂತ್ರವನ್ನ ರೂಪಿಸಿದ್ರು, ಅಪಪ್ರಚಾರ ಮಾಡೋದಕ್ಕೆ ಮುಂದಾಗಿದ್ರು, ಎಷ್ಟು ದಿನಗಳಿಂದ ಈ ಒಂದು ಷಡ್ಯಂತ್ರವನ್ನ ರೂಪಿಸಿದ್ರು, ಎಲ್ಲವೂ ಕೂಡ ಗೊತ್ತಾಗ್ಬೇಕಾಗಿತ್ತು. ಆದ್ರೆ ಇವತ್ತು ಎಸ್ಐಟಿ ಅಧಿಕಾರಿಗಳು ಆ ರಿಪೋರ್ಟ್ ಅನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ನೋಡಿ, ಬರೋಬ್ಬರಿ ಈಗಾಗಲೇ ಧರ್ಮಸ್ಥಳ ವಿರುದ್ಧ ಪಿತೂರಿ ಯಾರೆಲ್ಲ ನಡೆಸಿದ್ರಲ್ಲ, 6 ಹೆಸರು ಕೂಡ ಉಲ್ಲೇಖ ಆಗಿದೆ. ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಒಂದು ಕಡೆ ಸುಜಾತ ಭಟ್, ಮತ್ತೊಂದು ಕಡೆ ಚಿನ್ನಯ್ಯ, ವಿಠಲ್ ಗೌಡ, ಜಯಂತ್ ಟಿ, ಈ 6 ಜನರ ಹೆಸರನ್ನ ಕೂಡ ಈಗಾಗಲೇ ಉಲ್ಲೇಖ ಮಾಡಿದ್ದಾರೆ. ಯಾಕಂದ್ರೆ ಸತತವಾಗಿ 150 ಗಂಟೆಗಳ ಕಾಲ ವಿಚಾರಣೆಯನ್ನ ಎದುರಿಸಿದವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಟಿ ಆಗಿರ್ಬೋದು, ವಿಠಲ್ ಗೌಡ, ಈ 4 ಜನ ಎಸ್ಐಟಿ ಅಧಿಕಾರಿಗಳ ವಿರುದ್ಧವೇ ಮುಗಿಬಿದ್ದು ಬಿಟ್ಟಿದ್ರು. ಎಸ್ಐಟಿ ಅಧಿಕಾರಿಗಳಿಗೆ ಸರಿಯಾಗಿ ತನಿಖೆ ಮಾಡೋದಕ್ಕೆ ಬರ್ತಾ ಇಲ್ಲ, ಸರಿಯಾಗಿ ತನಿಖೆ ನಡೆಸೋದಕ್ಕೆ ಬರ್ತಾ ಇಲ್ಲ, ಈ ರೀತಿಯಾಗಿ ಸುಮ್ಮನೆ ಸುಮ್ಮನೆ ಆರೋಪ ಮಾಡ್ತಾ ಇದ್ರು. ಯಾಕಂತಂದ್ರೆ ಬೆಳಗ್ಗಿಂದ ಕರೆಸ್ಬಿಟ್ಟು ನೈಟ್ ವರ್ಗು ಕೂಡಿಸ್ತಾ ಇದ್ರಲ್ಲ, ಕೂತ್ಕೊಳಕ್ ಆಗ್ತಾ ಇರ್ಲಿಲ್ಲ ಪಾಪ ಇವ್ರುಗಳಿಗೆ. ಸೊ ಹಾಗಾಗಿ ಯಾವಾಗ ಅವ್ರು ಕರೆಸಿದ್ರು, ವಿಚಾರಣೆ ಮಾಡಿದ್ರು, ಓಕೆ ವಿಚಾರಣೆ ಮಾಡ್ತಾರೆ, 1 ಗಂಟೆ ಮಾಡ್ಲಿ, 2 ಗಂಟೆ ಮಾಡ್ಲಿ, ಅಬ್ಬಬ್ಬ ಅಂದ್ರೆ 3 ಗಂಟೆ ಮಾಡ್ಲಿ, ಅದು ಬಿಟ್ಬಿಟ್ಟು ನೀವು ಬೆಳಗ್ಗೆ ಕರೆಸಿ ನೈಟ್ ವರ್ಗು ಕೂಡಿಸ್ತೀರಾ ಅಂತಂದ್ರೆ ಯಾರಿಗೆ ಕುತ್ಕೋತಾಳೆ ಬಂದ್ಬಿಟ್ಟು, ಯಾರಿಗೆ ಕುತ್ಕೋತಾರೆ ಬಂದು, ಈ ರೀತಿಯಾಗಿ ಕಿಡಿಕಾರ್ತಾ ಇದ್ರು ಎಸ್ಐಟಿ ಅಧಿಕಾರಿಗಳ ವಿರುದ್ಧ. ಈಗ ಎಸ್ಐಟಿ ಅಧಿಕಾರಿಗಳು ಇಷ್ಟು ದಿನ ಏನೆಲ್ಲ ತನಿಖೆ ನಡೆಸಿದ್ರು, ಯಾರನ್ನೆಲ್ಲ ಕರೆಸಿದ್ರು, ಎಷ್ಟು ಜನರ ವಿಚಾರಣೆ ಆಗಿದೆ, ಅವ್ರು ಕೊಟ್ಟಿರುವಂತಹ ಹೇಳಿಕೆಗಳೇನು, ಅವೆಲ್ಲವನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ಒಂದು ಚಾರ್ಜ್ ಫ್ರೇಮ್ ಅನ್ನ ಕೂಡ ರೆಡಿ ಮಾಡ್ಬಿಟ್ಟಿದ್ದಾರೆ, ಚಾರ್ಜ್ ಶೀಟ್ ಅನ್ನ ಕೂಡ ರೆಡಿ ಮಾಡಿದ್ದಾರೆ. ಆ ಚಾರ್ಜ್ ಶೀಟ್ ಅನ್ನ ಕೂಡ ಈಗಾಗಲೇ ನ್ಯಾಯಾಲಯಕ್ಕೆ ವರದಿ ಏನಿದೆ ಅದನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಈಗಾಗಲೇ ಸರ್ಕಾರ ಕೇಳಿರುವಂತಹ ಪ್ರಕಾರ ಈ ಚಳಿಗಾಲ ಅಧಿವೇಶನ ಬರ್ತಾ ಇದೆ, ಅಧಿವೇಶನದ ಮುಂಚೆ ನಮಗೂ ಕೂಡ ಆ ವರದಿಯನ್ನ ಸಲ್ಲಿಸ್ಬಿಡಿ, ಆ ವರದಿಯನ್ನ ಕೊಟ್ಟುಬಿಡಿ ಅಂತ ಹೇಳ್ಬಿಟ್ಟು. ಒಂದ್ ಕಡೆ ಬುರುಡೆ ರಹಸ್ಯ ಏನಾದ್ರೂ ಅಸಲಿ ವಿಷಯ ಹೊರಬೀಳುತ್ತಾ, ಯಾರೆಲ್ಲ ಷಡ್ಯಂತ್ರವನ್ನ ರೂಪಿಸಿದ್ರು, ಯಾರೇನೆಲ್ಲ ಪ್ರಯತ್ನ ಮಾಡಿದ್ರು, ಯಾರು ಅಪಪ್ರಚಾರ ಮಾಡೋದಕ್ಕೆ ಮುಂದಾಗಿದ್ರು, ಎಷ್ಟು ದಿನಗಳ ಮುಂಚೆ ಈ ರೀತಿಯಾದಂತಹ ಸಂಚನ್ನ ರೂಪಿಸಿದ್ರು, ಯಾರ್ಯಾರಿದ್ದಾರೆ ಈ ಒಂದು ಪ್ರಕರಣದಲ್ಲಿ, ಎಲ್ಲವೂ ಕೂಡ ಗೊತ್ತಾಗ್ಬೇಕಾಗಿದೆ.
ಬೆಳಗಾವಿ ಅಧಿವೇಶನದಲ್ಲಿ ಸತ್ಯ ಅನಾವರಣ ಆಗತ್ತೆ. ಯಾಕಂತಂದ್ರೆ ವಿಪಕ್ಷಗಳು ಕೂಡ ಮುಗಿಬಿದ್ದು ಬಿಟ್ಟಿದ್ರು, ಏನಾಗ್ತಾ ಇದೆ, ವರದಿ ಎಲ್ಲಿಗೆ ಬಂದ್ ನಿಲ್ತು, ನೀವು ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ, ಕುಲಂಕುಷವಾಗಿ ತನಿಖೆ ನಡೆಸ್ತಾ ಇಲ್ಲ, SIT ಅಧಿಕಾರಿಗಳು ಏನೋ ಮಾಡ್ತಿದ್ದಾರೆ ಇದರಲ್ಲಿ ಅಂತ ಹೇಳಿ ಏನು ಮಾತನಾಡ್ತಾ ಇದ್ರಲ್ಲ. ಈಗ ಫೈನಲಿ ನೋಡಿ, ಅಕ್ಟೋಬರ್ ಅಂತ್ಯದೊಳಗೆ SIT ಅಧಿಕಾರಿಗಳು ವರದಿಯನ್ನ ಸಲ್ಲಿಕೆ ಮಾಡ್ತಾರೆ ಅಂತ ಹೇಳಿದ್ರು, ಆದ್ರೂ ಕೂಡ ಮಾಡಕ್ ಆಗಿರ್ಲಿಲ್ಲ. ಈಗ ಫೈನಲಿ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಇದನ್ನ, ಈ ಒಂದು ರಿಪೋರ್ಟ್ ಅನ್ನ ಈ ಅಧಿವೇಶನದಲ್ಲೂ ಕೂಡ ಪ್ರಸ್ತಾಪ ಮಾಡಲಾಗುತ್ತೆ. ಸೊ ಬೆಳಗಾವಿ ಅಧಿವೇಶನ ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಏನು ಸತ್ಯ, ಏನು ಸತ್ಯಾಸತ್ಯತೆ, ಯಾರು ಈ ರೀತಿಯಾಗಿ ಷಡ್ಯಂತ್ರವನ್ನ ಮಾಡಿದ್ರು, ಯಾರು ಅಪಪ್ರಚಾರ ಮಾಡೋದಕ್ಕೆ ಮುಂದಾಗಿದ್ರು, ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಕ್ ಹೊರಟಿದವ್ರು ಯಾರು, ಎಲ್ಲವೂ ಕೂಡ ಈಗ ಗೊತ್ತಾಗಿದೆ. ಸೊ ಸತ್ಯ ಅನಾವರಣ ಕೂಡ ಮಾಡ್ತಾರೆ ಬೆಳಗಾವಿ ಅಧಿವೇಶನದಲ್ಲಿ. ಈಗಾಗಲೇ ಧರ್ಮಸ್ಥಳ ವಿರುದ್ಧ ಈ ಪಿತೂರಿಯನ್ನ ನಡೆಸಿದ್ರಲ್ಲ, ಆರ್ ಹೆಸರು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಒಂದು ಕಡೆ ಚಿನ್ನಯ್ಯ, ಜಯಂತಿ, ವಿಠಲ್ ಗೌಡ, ಜೊತೆ ಜೊತೆಗೆ ಈ ಮ್ಯಾಜಿಕ್ ಅಜ್ಜಿ ಸುಜಾತ ಭಟ್, ಇವರೆಲ್ಲರ ಹೆಸರನ್ನ ಈಗಾಗಲೇ ಉಲ್ಲೇಖ ಮಾಡಿದ್ದಾರೆ. ಅವ್ರು ಏನೇನ್ ಕೊಟ್ಟರು ಹೇಳಿಕೆಗಳನ್ನ, ಫಸ್ಟ್ ಯಾವ ರೀತಿ ಡ್ರಾಮಾ ಮಾಡಿದ್ರು ಸುಜಾತ ಭಟ್, ಏನಪ್ಪ ಡ್ರಾಮಾ ಮಾಡಿದ್ರು ಅಂತಂದ್ರೆ, ಅನನ್ಯ ಭಟ್ ಅನ್ನುವಂತಹ ಮಗಳಿದ್ಲು, ಆಕೆ ಕಾಣೆ ಆಗ್ಬಿಡ್ತಾಳೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕತೆ ಕಟ್ಟಿದ್ರಲ್ಲ. ಸೊ ಅವೆಲ್ಲವನ್ನ ಕೂಡ ಈಗಾಗಲೇ SIT ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ. ಅವೆಲ್ಲವನ್ನ ಕೂಡ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ಈಗಾಗಲೇ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿರುವಂತಹ ಪ್ರಕಾರ, ಇಷ್ಟು ದಿನ ಏನೆಲ್ಲ ನಡೆಸಿದಿರಾ ತನಿಖೆ, ಆ ವರದಿಯನ್ನ ನಮಗೂ ಕೊಡಿ, ನಾವು ಚಳಿಗಾಲದ ಅಧಿವೇಶನದಲ್ಲಿ ಒಂದು ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತೀವಿ. ಯಾಕಂತಂದ್ರೆ ವಿಪಕ್ಷಗಳು ಯಾವುದೇ ಕಾರಣಕ್ಕೂ ಮುಗಿಬೀಳಬಾರ್ದು. ಹೇಳಿ ಕೇಳಿ ವಿಪಕ್ಷಗಳು ಮುಗಿಬೀಳೋದಕ್ಕೆ ಪ್ರಯತ್ನ ಮಾಡ್ತಿದ್ರೆ ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಇಷ್ಟು ದಿನ ಆಯ್ತು, ಇನ್ನು ತನಿಖೆ ನಡೆಸಿ ಒಂದು ವರದಿ ಬಂದಿಲ್ಲಲ್ಲ ನಿಮ್ ಕೈಯಲ್ಲಿ, ನಿಮ್ ಸರ್ಕಾರ ನಾಚಿಕೆಗೇಡಿನ ಸರ್ಕಾರ ಅಂತ ಹೇಳಿ ಉಗೀತಾರೆ. ಹಾಗಾಗಿ ಇವೆಲ್ಲ ಅನಿಸ್ಕೊಳ್ಳೋದಕ್ಕೆ ನಾವು ರೆಡಿ ಇಲ್ಲ, ದಯವಿಟ್ಟು ಆ ವರದಿ ತಂದು ಕೊಟ್ಬಿಡಿ, ಆ ವರದಿಯನ್ನ ಅವ್ರ ಮುಂದಿಟ್ರೆ ಅವ್ರು ಬಾಯಿ ಮುಚ್ಕೊಂಡು ಕೂತ್ಕೋತಾರೆ ಅಂತ ಹೇಳಿ ಕೂಡ ಈ ರೀತಿಯಾಗಿ ಐಡಿಯಾ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ಆ ಒಂದು ರಿಪೋರ್ಟ್ ಏನಿದೆ ಬಂದಿದೆ. ಸೊ ನ್ಯಾಯಾಲಯಕ್ಕೂ ಕೂಡ ಅದನ್ನ ಸಬ್ಮಿಟ್ ಮಾಡಿದ್ದಾರೆ. ಸೊ ಮುಂದೆ ಏನಾಗುತ್ತೆ, ಯಾರು ಷಡ್ಯಂತ್ರ ನಡೆಸಿದಾರಲ್ಲ, ನಿಜಕ್ಕೂ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಭಯ ಶುರು ಆಗ್ಬಿಟ್ಟಿರುತ್ತೆ, ಏನಾಗುತ್ತೆ ಮುಂದೆ, ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಏನೆಲ್ಲ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ, ಯಾರೆಲ್ಲ ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ, ಇವೆಲ್ಲವೂ ಕೂಡ ಭಯ ಆಬ್ವಿಯಸ್ಲಿ ಕಾಡ್ತಾ ಇರುತ್ತೆ. ಎಸ್ ನೋಡಿ, ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ ಇದ್ರ ಬಗ್ಗೆ. ಧರ್ಮಸ್ಥಳ ಶವಗಳ ಹೂತಿಟ್ಟಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಕೋರ್ಟ್ಗೆ ತನಿಖಾ ವರದಿ SIT ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ. 7 ಫೈಲ್ಗಳಲ್ಲಿರುವಂತಹ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನೋಡಿ, 4000 ಪುಟಗಳ ವರದಿ. ಅಬ್ಬಬ್ಬ, SP Jitendra Kumar ದಯಾಮ್ರಿಂದ ವರದಿ ಕೂಡ ಸಲ್ಲಿಕೆ ಆಗಿದೆ. ಬಳಿಕ ಸರ್ಕಾರಕ್ಕೂ ಕೂಡ ಆ ವರದಿಯನ್ನ SIT ಅಧಿಕಾರಿಗಳು ಸಲ್ಲಿಸಲಿದ್ದಾರೆ ಅನ್ನುವಂತಹ ಮಾಹಿತಿ.
ದಿನಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಕೂಡ ಪಡೆದುಕೊಳ್ತಾ ಇದೆ. ಧರ್ಮಸ್ಥಳ ಪ್ರಕರಣ ಎಲ್ಲಿಗೆ ಬಂದ್ ನಿಂತು, ಏನಾಯ್ತು, ಏನ್ ಸರಿಯಾಗಿ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇಲ್ವಾ, ಈ ರೀತಿಯಾಗಿ ಮಾತನಾಡ್ಕೊಳ್ತಾ ಇದ್ರು, ಬರೀ ಮಾತನಾಡ್ಕೊಳ್ತಾ ಇದ್ರು. ಧರ್ಮಸ್ಥಳ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲಿಸ್ತಾರೋ, ಎಲ್ಲೋ ಒಂದ್ ಕಡೆ ಹಳ್ಳ ಹಿಡಿಸ್ಬಿಡ್ತಾರೋ ಅಂತ ಹೇಳಿ ಕೂಡ ಮಾತನಾಡ್ತಾ ಇದ್ರು. ಕೊನೆಗೂ ಈಗ SIT ಅಧಿಕಾರಿಗಳಿಂದ ವರದಿ ಸಲ್ಲಿಕೆ ಆಗಿದೆ. ಬರೋಬ್ಬರಿ 4000 ಪುಟಗಳ ವರದಿ ಸಲ್ಲಿಕೆ ಆಗಿದೆ. ನಿರಂತರವಾಗಿ 4 ತಿಂಗಳಿಂದ ಕರೆಸ್ತಾರೆ, ವಿಚಾರಣೆ ಮಾಡ್ತಾರೆ. ಇದರಲ್ಲಿ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಕರೆಸಿ ಕರೆಸಿ ವಿಚಾರಣೆ ಮಾಡಿದ್ರು. ಚಿನ್ನಯ್ಯನನ್ನ ಕೂಡ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಕೆಲವೊಬ್ಬರ ಹೆಸರುಗಳನ್ನ ಅವರು ಬಾಯಿ ಬಿಟ್ಟಿದ್ರು. ಚಿನ್ನಯ್ಯ ಹೇಳಿ ಕೇಳಿ ಚಿನ್ನಯ್ಯ ಎಲ್ಲೋ ಇರುವಂತಹ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಆತಗೆ ಹಾಗೆ ಆಮಿಷವನ್ನ ಒಡ್ಡಿ ಆತನನ್ನ ಧರ್ಮಸ್ಥಳದಲ್ಲಿ ಇರಿಸಿ, ಅಂದ್ರೆ ಈ ಮಹೇಶ್ ರೆಡ್ಡಿ ತಿಮರೋಡಿ ಅವ್ರ ಮನೆಯಲ್ಲಿ ಆಶ್ರಯವನ್ನ ಕೊಟ್ಟಿದ್ರು ಅವರು. ನೋಡಿ, ಅವ್ರು ಎಷ್ಟು ಒಂದು ಕ್ರಿಮಿನಲ್ ಮೈಂಡ್ ಅಂತಂದ್ರೆ ಎಲ್ಲಿ ನಾವು ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಆ ವಿಡಿಯೋಸ್ಗಳನ್ನ ಕೂಡ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ಹೇಗಾದ್ರೂ ಮಾಡಿ ಚಿನ್ನಯ್ಯನನ್ನೇ ಬಲಿಪಶು ಮಾಡ್ಬಿಡ್ಬೇಕು ಒಂದು ಪ್ರಕರಣದಲ್ಲಿ, ನಾವು ಯಾವುದೇ ಕಾರಣಕ್ಕೂ ಅಂದ್ರೆ ಸಿಕ್ಕಾಕೊಳ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಕೂಡ ಮಾಡಿ ಇಟ್ಕೊಂಡಿದ್ರು. ಇದೆಲ್ಲವೂ ಕೂಡ ಗೊತ್ತಿರುವಂತಹ ವಿಷಯ. ಬೆಳ್ತಂಗಡಿ ಕೋರ್ಟ್ಗೆ ಈಗಾಗಲೇ ತನಿಖಾ ವರದಿ ಕೂಡ SIT ಅಧಿಕಾರಿಗಳು ಸಲ್ಲಿಸುವಂತಹ ಕೆಲಸ ಆಗಿದೆ. ಬರೋಬ್ಬರಿ 7 ಫೈಲ್ಗಳನ್ನ ಸಲ್ಲಿಕೆ ಮಾಡಿದ್ದಾರೆ. 2000, 1000 ಅಲ್ಲ, 4000 ಪುಟಗಳ ವರದಿ ಸಲ್ಲಿಕೆ ಆಗಿದೆ. SP Jitendra Kumar ದಯಾಮ್ರಿಂದ ವರದಿ ಈಗಾಗಲೇ ಸಲ್ಲಿಕೆ ಆಗಿದೆ. ಬಳಿಕ ಸರ್ಕಾರಕ್ಕೂ ಈಗಾಗಲೇ ಸರ್ಕಾರ ಹೇಳಿರುವಂತಹ ಪ್ರಕಾರ ನಮಗೂ ಕೂಡ ವರದಿಯನ್ನ ಸಲ್ಲಿಕೆ ಮಾಡಿ, ನಮಗೂ ಕೂಡ ಕೊಡಿ ಆ ವರದಿಯನ್ನ, ಯಾಕಂತಂದ್ರೆ ನಾವು ಕೂಡ ಆ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಬೇಕು ಚಳಿಗಾಲದ ಅಧಿವೇಶನದಲ್ಲಿ. ಹೇಳಿ ಕೇಳಿ ವಿಪಕ್ಷ ನಾಯಕರು ಖಂಡಿತವಾಗ್ಲೂ ಇದ್ರ ಬಗ್ಗೆ ಪ್ರಶ್ನೆಯನ್ನ ಎತ್ತುತ್ತಾರೆ. ಏನಾಯ್ತ್ರಿ, ಎಷ್ಟು ದಿನ ಬೇಕ್ರಿ ನಿಮ್ಗೆ ಧರ್ಮಸ್ಥಳ ಪ್ರಕರಣದ ತನಿಖೆಯನ್ನ ಮಾಡೋದಕ್ಕೆ? SIT ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಕಣ್ಮುಚ್ಕೊಂಡು ಕೂತಿದಾರಾ, ಇದ್ರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇಲ್ವಾ? ಈ ರೀತಿಯಾಗಿ ಸರ್ವೇ ಸಾಮಾನ್ಯವಾಗಿ ಪ್ರಶ್ನೆ ಮಾಡುವಂಥದ್ದು, ಮುಗಿಬೀಳುವಂಥದ್ದು ನಾವು ಈ ಅಧಿವೇಶನದ ಸಂದರ್ಭದಲ್ಲಿ ನೋಡ್ತಾ ಇರ್ತೀವಿ. ಒಂದೇ ಒಂದು ಚಿಕ್ಕ ವಿಷಯ ಕೂಡ ಬಿಡಲ್ಲ, ಅಂಥದ್ರಲ್ಲಿ ಈ ಒಂದು ವಿಷಯವನ್ನ ಬಿಡ್ತಾರಾ? ಸೊ ಹಾಗಾಗಿ ಈಗ ಒಂದು ಕಡೆ ಸರ್ಕಾರ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಮಾತನಾಡೋಕೆ ಬಿಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಸಕಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ತಲೆಬುರುಡೆ ಕೇಸ್ ಚಾರ್ಜ್ ಶೀಟ್ ರೆಡಿಯಾಗಿದೆ. ಬೆಳ್ತಂಗಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. 4 ತಿಂಗಳ ಕಾಲ ಸುದೀರ್ಘವಾಗಿ ತನಿಖೆಯನ್ನ ನಡೆಸಿದ್ರು SIT ಅಧಿಕಾರಿಗಳು. ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿದ್ದಾರೆ SIT ಅಧಿಕಾರಿಗಳು. ಹಾಗಾದ್ರೆ ಬುರುಡೆ ಗ್ಯಾಂಗ್ಗೆ ಅತಿ ದೊಡ್ಡ ಸಂಕಷ್ಟ ಏನಾದ್ರೂ ಕಾದಿದೆಯಾ? ಏನಾಗುತ್ತೆ ಮುಂದೆ ಈ ಒಂದು ಪ್ರಕರಣದಲ್ಲಿ?
ನಿಜಕ್ಕೂ ಈಗ ಭಯಭೀತರಾಗ್ಬಿಟ್ಟಿದ್ದಾರೆ. ಎಲ್ಲಿ ನಾವು ತಗಲಾಕೊಂಡ್ಬಿಡ್ತೀವಿ, ಧರ್ಮ ವಿರೋಧಿಗಳು ಯಾರೆಲ್ಲ ಇದ್ದಾರೆ ಒಂದು ಪ್ರಕರಣದಲ್ಲಿ ಜೈಲು ಪಾಲಾಗೋದು ಫಿಕ್ಸ್ ಫಿಕ್ಸ್ ಫಿಕ್ಸ್. ನಿರಂತರವಾಗಿ 4 ತಿಂಗಳಿಂದ ಸುದೀರ್ಘವಾಗಿ SIT ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ರು. ನಿಜಕ್ಕೂ ಎಷ್ಟರ ಮಟ್ಟಿಗೆ ಅವ್ರಿಗೆ ಸವಾಲ್ ಆಗಿತ್ತಂತಂದ್ರೆ, ಒಂದು ಕಡೆ ಸರ್ಕಾರ ಒತ್ತಡವನ್ನ ಹೇರ್ತಾ ಇತ್ತು, ಕುಲಂಕುಷವಾಗಿ ತನಿಖೆ ನಡೆಸಿ, ಯಾರ ಒತ್ತಡಕ್ಕೂ ಕೂಡ ಮಡಿಬೇಡಿ, ಯಾರೇ ಪ್ರಭಾವ ಬೀರಿದ್ರು ಕೂಡ ನೀವು ಈ ಒಂದು ತನಿಖೆಯನ್ನ ನಿಲ್ಲಿಸಬೇಡಿ ಅಂತ ಹೇಳಿ ಕೂಡ ಹೇಳಿದ್ರು. ನೋಡಿ, ಬೆಳ್ತಂಗಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗದೆ 4 ತಿಂಗಳ ಕಾಲ ಸುದೀರ್ಘವಾಗಿ ತನಿಖೆ ನಡೆಸಿರುವಂತಹ SIT ಅಧಿಕಾರಿಗಳು ಇವತ್ತು ಫೈನಲಿ ಆ ವರದಿಯನ್ನ ಸಬ್ಮಿಟ್ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ತನಿಖೆ ಆಯಿತು ಅಂತಂದ್ರೆ 4 ತಿಂಗಳಿಂದಲೂ ಕೂಡ ತನಿಖೆ ಆಗ್ತಾ ಇತ್ತು. ಏನಪ್ಪಾ ಇದು, ತನಿಖೆ ಆಗ್ತಾ ಇದೆ, ವರದಿ ಬರ್ತಾ ಇಲ್ಲ, ಏನಾಗ್ತಾ ಇದೆ, SIT ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ತನಿಖೆ ಮಾಡ್ತಿದ್ದಾರೋ ಅಥವಾ ಯಾರಾದ್ರೂ ಪ್ರಭಾವಿಗಳಿಗೆ ಮಣಿದಿದ್ದಾರೋ ಅಥವಾ ಏನಾದ್ರೂ ಒಂದು ಕಡೆ SIT ಅಧಿಕಾರಿಗಳೇ ಹಾದಿ ತಪ್ಪಿಸುವಂತಹ ಕೆಲಸ ಮಾಡ್ತಿದ್ದಾರೋ, ಈ ರೀತಿಯಾಗಿ ಸಾರ್ವಜನಿಕ ವಲಯದಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಮಾತನಾಡ್ಕೊಳ್ತಾ ಇದ್ರು. ಏನಾಗ್ತಾ ಇದೆ, ಇಷ್ಟರ ಮಟ್ಟಿಗೆ ಆಗ್ತಾ ಇದೆ, ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅವರನ್ನ. ಅಂದ್ರೆ ನೋಡಿ, ಈ ಒಂದು ಪ್ರಕರಣದಲ್ಲಿ ಇನ್ನೂವರೆಗೂ ಕೂಡ ಆರೋಪಿಗಳನ್ನ ಫೈಂಡ್ ಔಟ್ ಮಾಡಕ್ ಆಗ್ಲೇ ಇಲ್ಲ SIT ಅಧಿಕಾರಿಗಳಿಗೆ. ಆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. 4000 ಪುಟಗಳ ವರದಿ ಅಂತಂದ್ರೆ ಸುಮ್ನೆನಾ? ಅದನ್ನ ಓದೋದ್ರಲ್ಲೇ ಸುಸ್ತಾಗಿ ಬಿದ್ದು ಬಿಡ್ತಾರೆ ನಿಜಕ್ಕೂ. ಈ ಧರ್ಮ ವಿರೋಧಿಗಳು ಯಾರಿದ್ದಾರೆ ಅವ್ರಿಗೆ ಈಗ ನಡುಕ ಶುರುವಾಗ್ಬಿಟ್ಟಿದೆ. ಈ ಒಂದು ಪ್ರಕರಣದಲ್ಲಿ ನಾವೆಲ್ಲಿ ತಗ್ಲಾಕೊಂಡ್ ಬಿಡ್ತೀವಿ, ನಾವೆಲ್ಲಿ ಜೈಲು ಪಾಲಾಗ್ಬಿಡ್ತೀವಿ ಹೇಳಿ ಕೇಳಿ ಕುತಂತ್ರವನ್ನ ನಡೆಸಿದ್ರು ನಿರಂತರವಾಗಿ. ಹೇಳಿ ಕೇಳಿ ಅಂತಂದ್ರೆ ಧರ್ಮಸ್ಥಳ ವಿರುದ್ಧವಾಗಿ ಒಟ್ನಲ್ಲಿ ಹಾಳು ಮಾಡ್ಬೇಕು ಹೆಸರನ್ನ, ಧರ್ಮಸ್ಥಳಕ್ಕೆ ಯಾರು ಬರಬಾರ್ದು ಹೇಳಿ ಕೇಳಿ. ಪಾಪ ಜನರು ಎಷ್ಟರ ಮಟ್ಟಿಗೆ ನಂಬಿಟ್ಟಿದ್ದಾರೆ ಅಂತಂದ್ರೆ, ಹೇ ಧರ್ಮಸ್ಥಳ ಅಂತಂದ್ರೆ ಭಯ ಬೀಳ್ತಾ ಇದ್ರು, ಬೇಡ ಹೋಗೋದು ಅಂತೇಳಿ ಹಿಂದೇಟ್ ಹಾಕ್ತಾ ಇದ್ರು. ಹೇಳಿ ಕೇಳಿ ಭಕ್ತಾದಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ಬಿಟ್ಟಿತ್ತು. ದೇಶ ವಿದೇಶಗಳಿಂದಲೂ ಕೂಡ ಭಕ್ತಾದಿಗಳು ಬರ್ತಾ ಇದ್ರು. ಅಂತದ್ರಲ್ಲಿ ಯಾವಾಗ ಈ ಒಂದು ಘಟನೆ ಸಂಭವಿಸಿದೋ ಆಗ್ಲೇ ಎಲ್ಲರೂ ಕೂಡ ಸ್ಟಾಪ್ ಮಾಡ್ಬಿಟ್ರು ಬರೋದಕ್ಕೆ. ಈ ರೀತಿಯಾಗಿ ಆಗ್ತಾ ಇದೀನ ಧರ್ಮಸ್ಥಳದಲ್ಲಿ ಅಂತ ಹೇಳ್ಬಿಟ್ಟು. ಈಗಾಗ್ಲೇ ನೋಡಿ, ನಿರಂತರವಾಗಿ ತನಿಖೆಯನ್ನ ಮಾಡಿದ್ರ SIT ಅಧಿಕಾರಿಗಳು ಯಾರನ್ನೆಲ್ಲ ವಿಚಾರಣೆಗೆ ಒಳಪಡಿಸಿದ್ರು, ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂತಹ ಹೇಳಿಕೆಗಳೇನು, ಎಷ್ಟು ಗಂಟೆಗಳ ಕಾಲ ವಿಚಾರಣೆಯಾಗಿದೆ, ನ್ಯಾಯಾಧೀಶರ ಮುಂದೆ ಏನೆಲ್ಲ ಹೇಳಿಕೆಗಳನ್ನ ಕೊಟ್ರು, ಹೇಳಿ ಕೇಳಿ ಯಾರೆಲ್ಲ ಷಡ್ಯಂತ್ರವನ್ನ ರೂಪಿಸಿದಾರಲ್ಲ ಅವ್ರಿಗಂತೂ ನಿಜಕ್ಕೂ ಸಂಕಷ್ಟ ಎದುರಾಗೋದು ಫಿಕ್ಸ್, 100% ಖಚಿತ. ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಜಯಂತಿ ಅವರಾಗಿರ್ಬೋದು, ವಿಠಲ್ ಗೌಡ, ಇವರೇ SIT ಅಧಿಕಾರಿಗಳ ವಿರುದ್ಧವಾಗಿ ಆರೋಪಗಳನ್ನ ಮಾಡ್ತಾ ಇದ್ರು.
ಕರೆಸ್ತಾರೆ ನಮ್ಮನ್ನ, ಕೂಡಿಸ್ತಾರೆ, ನೈಟ್ ವರ್ಗೂ ನಾವು ಕಾದು ಕಾದು ಸುಸ್ತಾಗ್ಬೇಕು, ವಿಚಾರಣೆ ಮಾಡ್ತಾರೆ. ನೈಟ್ ವರ್ಗೂ ಮಾಡುವಂಥದ್ದು ಏನಾದ್ರೂ ಅಗತ್ಯ ಇದೆನಾ? ಅಷ್ಟರ ಮಟ್ಟಿಗೆ ಏನೋ ವಿಚಾರಣೆ ಮಾಡ್ಲಿ, 1 2 3 ತಾಸು ಮಾಡ್ಲಿ, ಅದು ಬಿಟ್ಬಿಟ್ಟು ಬೆಳಗ್ಗೆ ಕರೆಸ್ತಾರೆ, ನೈಟ್ ವರ್ಗೂ ಕೂಡಿಸ್ತಾರೆ ನಮ್ಮನ್ನ, ನಮ್ಗೆ ಸಾಕಾಗಿ ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮೆಟ್ಲೇರ್ಬಿಟ್ಟಿದ್ರು.